ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಶೇಷ ಬಾದಾಮಿ ಹಾಲು. ನಾವು ಹೋಟ್ಲಲ್ಲಿ ಫಂಕ್ಷನಲ್ಲೆಲ್ಲ ಕುಡಿತೀವಲ್ಲ, ಆ ಥರ ವಿಶೇಷವಾದಂತಹ ಬಾದಾಮಿ ಹಾಲನ್ನು ಮನೆಯಲ್ಲೇ ಯಾವ ರೀತಿ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಒಂದು ಕಪ್ಪಷ್ಟು ಬಾದಾಮಿಯನ್ನು ತಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಸಕ್ಕರೆ, ಒಂದು ಕಪ್ಪಷ್ಟು ಗೋಡಂಬಿ, ಹತ್ತರಿಂದ ಹನ್ನೆರಡು ಏಲಕ್ಕಿ, ಐದು ಲವಂಗ, ಒಂದು ಕಪ್ಪಷ್ಟು ಪಿಸ್ತಾ, ಎರಡು ಅಮೂಲ್ ಮಿಲ್ಕ್ ಪೌಡರ್ ಪ್ಯಾಕೆಟ್ ಮತ್ತು ಅರಿಶಿನ ಸ್ವಲ್ಪ. ಪಿಸ್ತವನ್ನು ಸಿಪ್ಪೆ ಸುಲ್ಕೊಳ್ಬೇಕು. ಈ ರೀತಿ ಸಿಪ್ಪೆ ಸುಲ್ಕೊಂಡು ಬೇರೆ ಮಾಡಿಕೊಳ್ಳುವ. ಆನಂತರ ಬಾದಾಮಿ, ಗೋಡಂಬಿ, ಏಲಕ್ಕಿ ಹಾಗೂ ಲವಂಗವನ್ನು ಸ್ವಲ್ಪ ಹುರ್ಕೊಳ್ಳುವ. ಮೊದಲಿಗೆ ಬಾದಾಮಿಯನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀವಿ. ಬಾದಾಮಿ ಹುರ್ಕೊಂಡ ನಂತರ ಗೋಡಂಬಿ, ಏಲಕ್ಕಿ ಮತ್ತು ಲವಂಗವನ್ನು ಹಾಕ್ಕೊಂಡು ಹುರ್ಕೊಳ್ಳುವ. ಈಗ ಬಾದಾಮಿ, ಗೋಡಂಬಿ ಎಲ್ಲ ಹುರ್ಕೊಂಡಾಗಿದೆ. ಕೊನೆಯಲ್ಲಿ ಸಿಪ್ಪೆ ಸುಲಿದಿಟ್ಕೊಂಡಂತಹ ಪಿಸ್ತಾವನ್ನು ಸಹ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಳ್ಳುವ. ಬಾದಾಮಿ, ಪಿಸ್ತಾ, ಗೋಡಂಬಿ ಹುರ್ಕೊಂಡ ನಂತರ ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕೊಳ್ಳುವ. ಈಗ ಇದನ್ನು ನುಣ್ಣಗೆ ಪುಡಿ ಮಾಡಿಕೊಂಡು ಬರಬೇಕು. ನೋಡಿ, ಈ ರೀತಿ ಪುಡಿ ಮಾಡಿಕೊಂಡು ತಗೊಂಡು ಬರಬೇಕು. ಚೆನ್ನಾಗಿ ಪುಡಿ ಆದ ನಂತರ ಅದಕ್ಕೇನೆ ಸಕ್ಕರೆಯನ್ನು ಸೇರಿಸ್ಕೊಂಡು ಪುಡಿ ಮಾಡಿಕೊಳ್ಳುವ. ಈಗ ಸಕ್ಕರೆ ಮತ್ತು ಬಾದಾಮಿ ಎಲ್ಲ ಚೆನ್ನಾಗಿ ಪುಡಿಯಾಗಿದೆ. ಈಗ ಸ್ವಲ್ಪ ಬಣ್ಣಕ್ಕಾಗಿ ಹಳದಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಡಾರ್ಕ್ ಕಲರ್ ಬೇಕಲ್ಲ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಈ ಸ್ಪೂನಲ್ಲಿ ಕಾಲು ಸ್ಪೂನಷ್ಟು ಹಳದಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಎರಡು ಪ್ಯಾಕೆಟ್ ಅಮೂಲ್ ಮಿಲ್ಕ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಮಿಲ್ಕ್ ಪೌಡರ್ ಹಾಕೋದ್ರಿಂದ ತುಂಬಾ ಟೇಸ್ಟಾಗಿ ಬರುತ್ತೆ, ಹಾಗಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೊಮ್ಮೆ ಮಿಕ್ಸ್ ಮಾಡಿಕೊಂಡು, ಅಂದರೆ ಮಿಕ್ಸಿಯಲ್ಲಿ ರುಬ್ಕೊಂಡು ತೊಗೊಂಡು ಬರುವ.
ನೋಡಿ, ಬಾದಾಮ್ ಪೌಡರ್, ಹೋಮ್ ಮೇಡ್ ಬಾದಾಮ್ ಪೌಡರ್ ರೆಡಿಯಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ರುಚಿ ರುಚಿಯಾದ ಬಾದಾಮ್ ಪೌಡರ್ ರೆಡಿಯಾಗಿದೆ. ಇದನ್ನು ಮಕ್ಕಳಿಗೆ ಒಂದು ಸ್ಪೂನಷ್ಟು ಹಾಲಿಗೆ ಹಾಕ್ಕೊಡೋದ್ರಿಂದ ಅವರ ಆರೋಗ್ಯ ಉತ್ತಮವಾಗಿರುತ್ತೆ ಹಾಗೂ ಬುದ್ಧಿವಂತರಾಗಿ ಬೆಳೀತಾರೆ. ನೋಡಿ, ಬಾದಾಮ್ ಪೌಡರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಇದರಲ್ಲಿ ಒಂದು ಸ್ಪೂನಷ್ಟು ಬಾದಾಮ್ ಪೌಡ್ರನ್ನ ತೆಗೆದು ಲೋಟದೊಳಗಡೆ ಹಾಕುವ. ಈಗ ಇದಕ್ಕೆ ಬಿಸಿ ಮಾಡಿದಂತಹ ಹಾಲನ್ನು, ಬಿಸಿ ಬಿಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ವಾವ್, ಘಮ ಘಮ ಅಂತ ಇದೆ. ಫ್ರೆಂಡ್ಸ್, ರುಚಿ ರುಚಿಯಾದ ಬಾದಾಮಿ ಹಾಲು ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಈ ಪ್ರಯತ್ನ ನಿಮಗೇನಾದರೂ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.